ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮಂಡಿ ನೋವು, ಮಂಡಿಯಲ್ಲಿ ಕಟ್ ಕಟ್ ಎಂಬ ಸೌಂಡ್ ಬರ್ತಾಯಿದ್ರೆ ಅದನ್ನು ಕಲರ್ ಥೆರಪಿಯಿಂದ ಹೇಗೆ ಪರಿಹಾರ ಮಾಡೋದು. ಅದಕ್ಕೆ ಒಂದು ಕಲರ್ ಬೇಕು, ಡಾರ್ಕ್ ಗ್ರೀನ್ ಕಲರ್ ಸ್ಕೆಚ್ ಪೆನ್ನಿಂದ ಅದನ್ನು ಕಡಿಮೆ ಮಾಡ್ಬೋದು. ಮಂಡಿ ನೋವು ಕಟ್ ಕಟ್ ಸೌಂಡ್ ಬರೋ ಕಾರಣ ಅಲ್ಲಿ ದ್ರವಾಂಶ ಕಡಿಮೆ ಆಗಿರೋದ್ರಿಂದ ಆ ಮಂಡಿ ಕಟ್ ಕಟ್ ಎಂಬ ಸೌಂಡ್ ಬರುತ್ತೆ. ಈ ಡಾರ್ಕ್ ಗ್ರೀನ್ ಕಲರ್ ಹಚ್ಚಿ ಅಪ್ಲೈ ಮಾಡೋದ್ರಿಂದ ಆ ದ್ರವಾಂಶ ಉತ್ಪತ್ತಿಯಾಗಿ ಆ ಕಟ್ ಕಟ್ಟು ಅನ್ನೋ ಸೌಂಡು ಕಡಿಮೆ ಆಗುತ್ತೆ ಮತ್ತು ಮಂಡಿ ನೋವು ಕಡಿಮೆ ಆಗುತ್ತೆ. ಅದು ಯಾವ ಯಾವ ಜಾಗದಲ್ಲಿ ಹಾಕ್ಬೇಕು ಹಾಕ್ಬೇಕು ಅಂದರೆ ನಿಮ್ಮ ಎಡಗೈ ಎಡಗೈಯ ಉಂಗುರದ ಬೆರಳು ಉಂಗುರದ ಬೆರಳು ಇದು ನಿಮ್ಮ ಎಡಗೈ ಎಡಗಾಲು, ಇದು ಬಲಗಾಲು, ಇದು ಎಡಗಾಲು ಬಲಗಾಲು, ಇವೆರಡು ಮಧ್ಯ ಜಂಟಿಗೆ, ಉಂಗುರದ ಬೆರಳು ಮಧ್ಯ ಜಂಟಿಗೆ ಡಾರ್ಕ್ ಗ್ರೀನ್ ಹಚ್ಬೇಕು. ಈ ರೀತಿ ಈ ರೀತಿ ಡಾರ್ಕ್ ಗ್ರೀನ್. ಅದೇ ರೀತಿ ನಿಮ್ಮ ಮಧ್ಯ ಬೆರಳು ಮಧ್ಯ ಜಂಟಿಗೆ ಡಾರ್ಕ್ ಗ್ರೀನ್ ಈ ರೀತಿ ಅಪ್ಲೈ ಮಾಡ್ಬೇಕು. ಎರಡು ಬೆರಳು ನಿಮ್ಮ ಎಡಗೈಯ ಉಂಗುರದ ಬೆರಳು ಮತ್ತು ಮಧ್ಯ ಬೆರಳು ಮಧ್ಯ ಜಂಟಿಗೆ ಈ ಡಾರ್ಕ್ ಗ್ರೀನ್ ಹಾಕ್ತಾರಿಂದ ಅಲ್ಲಿ ಕಟ್ ಕಟ್ ಎಂಬ ಸೌಂಡು ಮೊಣಕಾಲು ನೋವು ಹೋಗುತ್ತೆ, ಅದು ಕಟ್ ಕಟ್ ಎಂಬ ಸೌಂಡು ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಕಂಟಿನ್ಯೂ ಆಗಿ ಹಾಕ್ತಾ ಬರಬೇಕು. ಅದು ನಿಮ್ಗೆ ಫುಲ್ ಕಮ್ಮಿ ಆಗೋವರೆಗೂ ಅದನ್ನ ಅಪ್ಲೈ ಮಾಡ್ತಾ ಬರಬೇಕು. ಇದಾದ ಮಾಡ್ತಾ ಬಂದರೆ ಅಲ್ಲಿ ದ್ರವಾಂಶ ಉತ್ಪತ್ತಿಯಾಗಿ ಕಟ್ ಕಟ್ ಎಂಬ ಸೌಂಡ್ ಕಡಿಮೆ ಆಗಿ ಮಂಡಿ ನೋವು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.